7ನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ. ವಿಷಯ ವಿಜ್ಞಾನ. ಘಟಕ ಪ್ರಾಣಿಗಳಲ್ಲಿ ಪೋಷಣೆ. ರೋಮನ್ ನಂಬರ್ 1. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ದು ಬರೆಯಿರಿ. 1. ಯಾವ ಆಹಾರ ಪದಾರ್ಥವು ಪ್ರೋಟೀನ್ನಲ್ಲಿ ಸಮೃದ್ಧವಾಗಿದೆ? ಎ. ಬೆಣ್ಣೆ, ಬಿ. ಮೊಟ್ಟೆ, ಸಿ. ಸಕ್ಕರೆ, ಡಿ. ಅಕ್ಕಿ. ಉತ್ತರ ಮೊಟ್ಟೆ. 2. ಸಮತೋಲಿತ ಆಹಾರದಲ್ಲಿ ಇವುಗಳಲ್ಲಿ ಯಾವುದು ಅನಿವಾರ್ಯವಲ್ಲ? ಎ. ಪ್ರೋಟೀನ್ಗಳು, ಬಿ. ಜೀವಸತ್ವಗಳು, ಸಿ. ಕೊಬ್ಬುಗಳು, ಡಿ. ಚಾಕ್ಲೇಟ್ಗಳು ಮತ್ತು ಚಿಪ್ಸ್. ಉತ್ತರ ಚಾಕ್ಲೇಟ್ ಮತ್ತು ಚಿಪ್ಸ್. 3. ಈ ಕೆಳಗಿನ ಯಾವ ಆಹಾರದಲ್ಲಿ ಕೊಬ್ಬು ಸಮೃದ್ಧವಾಗಿದೆ? ಎ. ಸೇಬು, ಬಿ. ಅಕ್ಕಿ, ಸಿ. ಬೆಣ್ಣೆ, ಡಿ. ಕ್ಯಾರೆಟ್. ಉತ್ತರ ಬೆಣ್ಣೆ. 4. ಆಹಾರದಲ್ಲಿ ಅಯೋಡಿನ್ ಕೊರತೆಯಿಂದ ಉಂಟಾಗುವ ರೋಗ? ಎ. ಗಂಟಲುವಾಳ, ಬಿ. ಮಧುಮೇಹ, ಸಿ. ಸ್ಕರ್ವಿ, ಡಿ. ರಿಕೆಟ್ಸ್. ಉತ್ತರ ಗಂಟಲುವಾಳ ರೋಗ. ಬಿಟ್ಟ ಸ್ಥಳವನ್ನು ತುಂಬಿರಿ. ನಮ್ಮ ದೇಹದ ಅತ್ಯಂತ ದೊಡ್ಡ ಗ್ರಂಥಿ ಡ್ಯಾಶ್ ಆಗಿದೆ. ಉತ್ತರ ಯಕೃತ್. 6ರಿಂದ 8 ವರ್ಷಗಳ ಪ್ರಾಯದ ನಡುವೆ ಬಿದ್ದು ಹೋಗುವ ಹಲ್ಲುಗಳಿಗೆ ಡ್ಯಾಶ್ ಎನ್ನುವರು. ಉತ್ತರ ಹಾಲು ಹಲ್ಲುಗಳು. 7. ಜೀರ್ಣಕ್ರಿಯೆಯು ಡ್ಯಾಶ್ನಲ್ಲಿ ಸಂಪೂರ್ಣಗೊಳ್ಳುತ್ತದೆ. ಉತ್ತರ ಸಣ್ಣ ಕರುಳಿನಲ್ಲಿ ಪೂರ್ಣಗೊಳ್ಳುತ್ತದೆ. ಸರಿ ಅಥವಾ ತಪ್ಪು ಗುರುತಿಸಿ. 8. ನಾಲಿಗೆಯು ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡುತ್ತದೆ. ಸರಿ ವಾಕ್ಯವಾಗಿದೆ. 9. ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಹುಲ್ಲನ್ನು ಪುನಃ ಬಾಯಿಗೆ ತಂದುಕೊಳ್ಳುತ್ತವೆ ಮತ್ತು ಅದನ್ನು ಸ್ವಲ್ಪ ಸಮಯದವರೆಗೆ ಜಗಿಯುತ್ತವೆ. ಸರಿ ವಾಕ್ಯವಾಗಿದೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. 10. ಹುಲ್ಲು ತಿನ್ನುವ ಪ್ರಾಣಿಗಳಲ್ಲಿರುವ ಜೀರ್ಣಾಂಗ ವ್ಯೂಹದ ವಿಶಿಷ್ಟ ಭಾಗದ ಹೆಸರು ತಿಳಿಸಿ. ಉತ್ತರ ರುಮೆನ್ ಎನ್ನುವರು. 11. ಸಸ್ಯಾಹಾರಿಗಳೆಂದರೇನು? ಉತ್ತರ ಸಸ್ಯಗಳನ್ನು ತಿಂದು ಬದುಕುವ ಪ್ರಾಣಿಗಳಿಗೆ ಸಸ್ಯಾಹಾರಿಗಳು ಎನ್ನುವರು. 12. ಮಾಂಸಾಹಾರಿಗಳೆಂದರೇನು? ಉತ್ತರ ಮಾಂಸವನ್ನು ತಿಂದು ಬದುಕುವ ಪ್ರಾಣಿಗಳಿಗೆ ಮಾಂಸಾಹಾರಿಗಳು ಎನ್ನುವರು. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 13. ಪ್ರಾಣಿಗಳಲ್ಲಿ ಪೋಷಣೆ ಎಂದರೇನು? ಅದರ ಎರಡು ಮುಖ್ಯ ಉದ್ದೇಶಗಳನ್ನು ತಿಳಿಸಿ. ಉತ್ತರ ಆಹಾರವನ್ನು ಸೇವಿಸಿ ಅದನ್ನು ಜೀರ್ಣಿಸಿಕೊಂಡು ದೇಹಕ್ಕೆ ಅಗತ್ಯವಾದ ಶಕ್ತಿಯನ್ನು ಮತ್ತು ಪೋಷಕಾಂಶಗಳನ್ನು ಪಡೆಯುವ ಪ್ರಕ್ರಿಯೆ. ಇದರ ಮುಖ್ಯ ಉದ್ದೇಶಗಳೆಂದರೆ: 1. ದೇಹಕ್ಕೆ ಶಕ್ತಿ ಒದಗಿಸುವುದು. 2. ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಸಹಾಯಕ. 14. ನಾಲಿಗೆಯ ಕಾರ್ಯವೇನು? ಉತ್ತರ ನಾಲಿಗೆಯು ಮಾತನಾಡಲು ಸಹಾಯಕ, ಆಹಾರ ಜಗೆಯಲು, ಲಾಲಾರಸದೊಂದಿಗೆ ಮಿಶ್ರಣ ಮಾಡಲು, ಆಹಾರ ನುಂಗಲು ಇದು ಸಹಾಯಕ. ವಿವಿಧ ರುಚಿಗಳನ್ನು ನೋಡಲು ಸಹಾಯಕವಾಗಿದೆ. 15. ಅಮೀಬಾದ ಚಿತ್ರವನ್ನು ಬರೆದು ಎರಡು ಭಾಗಗಳನ್ನು ಗುರುತಿಸಿ. ಉತ್ತರ: ಚಿತ್ರದಲ್ಲಿ ತೋರಿಸಿದೆ. ಮುಖ್ಯವಾಗಿ ಕೋಶಕೇಂದ್ರ, ಮಿಥ್ಯಾಪಾದ, ಆಹಾರ ಕಣ, ಆಹಾರ ರಸದಾನಿ, ಹಲವಾರು ಭಾಗಗಳನ್ನು ಗುರುತಿಸಿದೆ. ಕೆಳಗಿನ ಪ್ರಶ್ನೆಗೆ 3-4 ವಾಕ್ಯದಲ್ಲಿ ಉತ್ತರಿಸಿ. 16. ಜೀರ್ಣಾಂಗ ವ್ಯೂಹದ ಯಾವ ಭಾಗವು ಹೀರಿಕೆ ಕಾರ್ಯದಲ್ಲಿ ಭಾಗಿಯಾಗುತ್ತದೆ? ಉತ್ತರ: ಸಣ್ಣ ಕರುಳಿನ ಒಳಭಿತ್ತಿಯಲ್ಲಿರುವ ಸಾವಿರಾರು ಬೆರಳಿನಾಕಾರದ ವಿಲೈ ಎಂಬ ರಚನೆಗಳು ಪೋಷಕಾಂಶ ಹೀರಿಕೆಯಲ್ಲಿ ಸಹಾಯಕವಾಗುತ್ತವೆ. ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. 17. ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ ಎಂಬುದನ್ನು ಹೊಂದಿಸಿ ಬರೆಯಿರಿ. ಆಹಾರದ ಹೀರಿಕೆ ಸಣ್ಣ ಕರುಳು, ಆಹಾರವನ್ನು ಜಗೆಯುವುದು ಹಲ್ಲುಗಳು, ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು ಹೈಡ್ರೋಕ್ಲೋರಿಕ್ ಆಮ್ಲ, ಮಲ ಉತ್ಪತ್ತಿ ದೊಡ್ಡ ಕರುಳು.